ಆಂಜನೇಯ ವರದ ಗೋವಿಂದ, ಗ್ರಾಮದ ಅಧಿದೇವರುಗಳ ಪಾದಕ್ಕೆ ಗೋವಿಂದ, ಜಯಾಗರ ನಮ ಪಾರ್ವತಿ ಪತೆ ಹರಾರ.
ಮಹಾದೇವ ಶಂಭೋ.
ನೋಡಿ, ಇವತ್ತು ಬಹುಮುಖ್ಯವಾಗಿ ಈ ನಮ್ಮ ಮೈಸೂರು ಟೌನ್ನಲ್ಲಿ ಆ ಬೆಳವಾಡಿ ಎನ್ನುವಂತ ಈ ಪುಣ್ಯದ ಗ್ರಾಮದಲ್ಲಿ ನಲ್ಲತಂಗಾದೇವಿ ಎನ್ನುವಂತ ಆ ಸಚ್ಚರಿತ್ರೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಶರಣು ಶರಣಾರ್ಥಿಯನ್ನು ಸಮರ್ಪಣೆ ಮಾಡಿ, ನಲ್ಲತಂಗಾದೇವಿ ಆ ಮಹಾನುಭಾವ ಪರಮೇಶ್ವರನ ಕೃಪೆಗೆ ಒಳಗಾದಂತ ಮಹಾಚರಿತ್ರೆ ಹಾಗೂ ಹೆಣ್ಣಿಗೆ ಅಹಂಕಾರ ಬಂದ್ರೆ, ಮುತ್ತೈದೆ ಹೆಣ್ಣಿಗೆ ಅಹಂಕಾರ ಪೂರಿತಳಾದ್ರೆ ಆ ಪರಮಾತ್ಮ ಮನೆದೇವರು ಯಾವ ರೀತಿಯಾಗಿ ಮುನಿಸ್ಕೊಳ್ತಾನೆ ಅನ್ನುವಂತ ಆ ಸಚ್ಚರಿತ್ರೆಯನ್ನು ಕೇಳೋದಕ್ಕೆ ತಾವೆಲ್ಲ ಕಾತರರಾಗಿದ್ದೀರಿ ಎಂದ ಮೇಲೆ ಕಥೆಯನ್ನ ಪ್ರಾರಂಭ ಮಾಡೋಣ. ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡೆದು ಹಾಗೂ ನನ್ನ ತಂದೆ ತಾಯಿಗಳ ಪಾದಾರವಿಂದಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ ಹಾಗೂ ನನ್ನ ವಿದ್ಯಾ ಕಲಿಸಿದ ಗುರುವಿನ ಪಾದಗಳಿಗೆ ಶರಣು ಶರಣಾರ್ಥಿಯನ್ನು ಸಮರ್ಪಣೆ ಮಾಡಿ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹನೀಯರ ಪಾದಗಳಿಗೆ ನನ್ನ ಶರಣು ಶರಣಾರ್ಥಿಯನ್ನು ಸಮರ್ಪಣೆ ಮಾಡ್ತಾ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಮೆರವಪುರದೊಳಗೆ ಪಿರಿಯವನೆನಿಸಿದ ಪರಮ ಪುರುಷ ಹರ ಚರಿತೆಯ ಪಾಡೆ. ಪಾಡಿ ಪುಗಳಲತಿ ಮೋದಾವೆನಿಪುದು, ಪಾಡಿ ಪುಗಳಲತಿ ಮೋದಾವೆನಿಪುದು, ಸುರುಚಿರ ಭಾಗ್ಯ ಸುಸಾಧಕವೋ. ರಾಮ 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 ಸೀತಾರಾಮ ರಾಮ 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 ಸೀತಾರಾಮ ಲಕ್ಷ್ಮೀ ರಮಣ ಗೋವಿಂದ. ಆಗಾಗ ಗೋವಿಂದ ಅನ್ಬೇಕು, ಮನಸ್ಸಿಗೂ ಒಳ್ಳೇದು, ತಿಥಿ ಮನೆಯವರು ಕಾರ್ಯಕ್ರಮ ಮಾಡಿಸ್ತಾರೋ ದುಡ್ಡು ಕೊಟ್ಟಿರೋದಕ್ಕೂ ಒಳ್ಳೇದು. ಯಾಕೆಂದ್ರೆ ಗೋವಿಂದ, ಶ್ರೀಮನ್ನಾರಾಯಣ, ಶ್ರೀನಿವಾಸ, ಮನೆದೇವರು ಅಂಕನಾಥೇಶ್ವರ ಅಪ್ಪ ನಿನ್ನ ಪಾದಕ್ಕೆ ನನ್ನ ಶರಣು ಶರಣಾರ್ಥಿ ಅಪ್ಪ ಅಂತ ಒಂದ್ಸಾರಿ ಗೋವಿಂದ ಅಂದ್ರೆ ಬಹುಜನ್ಮದ ಕಷ್ಟಗಳೆಲ್ಲ ಕಾಣೆಯಾಗಿ ಹೋಗ್ತದಂತೆ ನೋಡಿ. ಗೋವಿಂದ ಅಂದ್ರೆ ಕೆಲವು ಜನ ಸುಮ್ನೆ ಕೂತ್ಕೋತಾರೆ, ಗೋವಿಂದ ಅನ್ನೋದಿಲ್ಲ, ಎದ್ದೋ ಗಟ್ಟಿಗಾರ ಮನಿ ಕೊಳ್ಳೋದಿಲ್ಲ. ಅವಕ್ಕ ಕಮಲಕ್ಕ ಬೈತ ಕೂತವಳೆ, ದುಡಿಸ್ಕತಾರೋ ನೀನಲ್ವಾ ಅನ್ಕೋಗು ನಾನೇ ಕನನೆ ಅಂತ ಅವಳು ನೋಡಿ. ನಾನ್ ಕರ್ಸಿರೋದು ತಿಥಿ ಮನೇಲಿ ಕತೆ ಕೇಳೋಕೆ ಗೋವಿಂದನು ಕರ್ಸಿದರಿ ಅಪ್ಪ. ನೆನೆ ದಿನ ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಎಲ್ಲಿ ಇಲ್ಲೇ ಇಳಂಗ ಇನ್ಕಲ್ಲಲ್ಲಿ ಒಂದು ಊರಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದೆ ಮೈಸೂರ್ ಹತ್ರ. ಹಿಂಗೆ ನೂರಾರು ಜನ ಹೆಂಗಸರು ಸೇರವ್ರೆ ಎಲ್ಲ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಅಂತ ಅವ್ರೆ ಒಬ್ಬಮ್ಮ ಮುಂದ್ಗಡೆ ಕೂತ್ ಬಿಟ್ಟವಳೆ, ಸರಿಯಾಗಿ ಮೂರುವರೆ ಕ್ವಿಂಟಲ್ ಆಯ್ತಾಳೆ. ಕುಂತ್ಕೊಂಡ್ರೆ ಎದೇಳ್ನಾರ್ಲು, ಎದ್ರೆ ಕೂತ್ಕನಾರ್ಲು. ಏನು ಡೈನೋಸರ್ ತಿರ್ಗ್ದಂಗ ಆಯ್ತದೆ, ಓಲ್ ಬಸ್ ತಿರ್ಗ್ದಂಗ ಆಯ್ತದೆ. ಮುಂದ್ಗಡೆ ಬೇರೆ ಏನು ಒಂದ್ ಮಂಕ್ರಿ ಮಡಗ್ಬಿಟ್ಟವ್ರೆ, ಎಲ್ಲೆಡಕ್ಕೆ ಆಡಮರಿ ಗಳಸೋಪ್ ಮಡಗ್ದಂಗೆ. ಎಲ್ಲ ಗೋವಿಂದ ಅಂದ್ರೆ ಇವಳು ಮಾತ್ರ ನಂದು ವಂಗಿಯೇ ನಂದು ವಂಗಿಯೇ ಅಂತಿದ್ಲು. ಇದೇನಮ್ಮ ಎಲ್ಲ ಗೋವಿಂದ ಅಂತವ್ರು, ನೀನ್ ನಂದು ವಂಗೆ ನಂದು ವಂಗೆ ಅಂತೇಳಿ ಯಾಕಮ್ಮ ಅಂದಿ. ಯೋ ನೀನೇನೋ ಇವತ್ತೊಂದಿನ ಗೋವಿಂದ ಅನ್ಸ್ಬಿಟ್ಟು ಹೊಂಟೈತೆ ದಾಸಪ್ಪ, ಸಾಯಿ ಗಂಟ ಗೋವಿಂದ ಅನ್ಬೇಕಲ್ಲ ಹೆಂಗನೇ ಅಂದ್ಲು. ಯಾಕಮ್ಮ ಅಂದೆ, ನನ್ ಗಂಡಸ್ರೇ ಗೋವಿಂದಕ್ಕನ್ ಹೋಗು ಅಂದವಳು. ಅವಳು ಗಂಡನ್ ಧ್ಯಾನ ಮಾಡ್ಕೊ ಕೂತವಳೆ. ಇಲ್ಲಿ ಪರಮಾತ್ಮನೆಂಬ ಮಹಾನುಭಾವ ತಂದೆಯ ಧ್ಯಾನವನ್ನ ಮಾಡಬೇಕಾಗಿದೆ ನಾವು. ಅಂದಮೇಲೆ ಇಂದಿರಾರಮಣ ಗೋವಿಂದ. ಕಥಾ ಕಾಲಕ್ಷೇಪ ನಲ್ಲತಂಗಾದೇವಿ ಸಚ್ಚರಿತ್ರೆ ಮುಂದುವರಿಯುತ್ತೆ. ದಯಮಾಡಿ ಮದ್ಮದಿ ಯಾರು ಮಾತಾಡ್ಬೇಡಿವ, ನಿಮ್ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಕೂತ್ಕೊಳ್ಳಿ. ಯಾಕೆಂದ್ರೆ ಅಪರೂಪಕ್ಕೊಂದಿನ ಕತೆ ಕೇಳುವಂಥದ್ದು. ಹಿಂಗ್ ತಿರ್ಗಾಡ್ತಾ ಇದ್ರೆ ಏನ್ ಪ್ರಯೋಜನ? ಇತ್ತಗು ಅತ್ತಗು ಇತ್ತಗು ಅತ್ತಗು ಸುಮ್ಮನೆ ಏನ್ ಒಳ್ಳೋ ಅಂತ ಅರ್ಸ್ಕೊಳ್ಳೋದು. ಕೆಲವು ಜನ ಹೆಂಗಸ್ರು ಏನ್ ಮಾಡ್ತಾರೆ, ಹರಿಕತೆ ಕರ್ಸ್ಬಿಟ್ಟು ನಮ್ಮ ಒಳಗೆ ಕಿರ್ತಾರೆ ಸುಮ್ಮನೆ. ಈ ನಾಯಿ ಬಾಯಿ ಕೋಲ್ ಸಿಗಾಕ್ತಾಗ ಆಡ್ತಾವಲ್ಲ ಹಂಗೆ ಕೈ ಅಂತ. ಅವ್ರು ಹೇಳೋದು ಅರ್ಥ ಆಗುದಿಲ್ಲ, ನಾನು ಹೇಳೋದು ಅರ್ಥ ಆಗುದಿಲ್ಲ. ಅದಕ್ಕಾಗಿ ಸಚ್ಚರಿತ್ರೆಯನ್ನು ಕೇಳೋಣ. ಕೌಶಿ ಲಕ್ಷ್ಮೀ ರಮಣ ಗೋವಿಂದ. ಭರತಖಂಡದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಮಧುರಾ ನಗರಿ, ಮಧುರಾ ನಗರದ ಅರಸ ರಾಮಲಿಂಗೇಶ ಮಹಾರಾಜ ಪ್ರಜೆಗಳಿಗೆ ತಂದೆಯ ಸ್ವರೂಪವಾಗಿರ್ತಕ್ಕಂಥವನು, ಪ್ರಜಾಹಿತ ಚಿಂತಕನು ಹಾಗೂ ಆ ರಾಜ್ಯದ ಆ ನಿಜವಾದ ತಂದೆಯ ರೀತಿಯಲ್ಲಿ ಆ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ಮಹಾನುಭಾವ ರಾಮಲಿಂಗೇಶ ಮಹಾರಾಜ. ಕೇಳಿಸ್ಕೊಳ್ಳಿ, ಅವನ ಹೆಂಡತಿ ಹೆಸರಿಗೆ ತಕ್ಕಾಗಿ ಬದುಕ್ತಾ ಇದ್ದಾಳೆ. ಯಾರಪ್ಪ ಅವಳು? ಅವಳೇ ಶೀಲವತಿ. ಹೆಣ್ಣಿಗೆ ಶೀಲವತಿ ಅಂತ ಹೆಸರು ಯಾಕೆ ಇಡ್ತಾರೆ ಅಂದ್ರೆ, ನೋಡಿ, ಅವಳು ಶೀಲವಂತಳಾಗಿ ಬದುಕ್ತಾಳೆ ಅಂತ. ಹಾಗಾದ್ರೆ ಮಿಕ್ಕದವರು ಬದುಕೋದಿಲ್ಲ ಅಂತಲ್ಲ, ಆದ್ರೆ ಇಲ್ಲಿ ರಾಮಲಿಂಗೇಶ ಮಹಾರಾಜನ ಹೆಂಡತಿ ಶೀಲವತಿ ರಾಣಿ ಆ ರಾಜ್ಯಕ್ಕೊಬ್ಬಳು ತಾಯಿಯಾಗಿದ್ದಾಳೆ ಅನ್ನೋ ಅನ್ನುವಾಗ ಬದುಕ್ತಾ ಇದ್ದಾಳೆ. ಆದರೆ ನೋಡಿ, ಚಿನ್ನಕ್ಕೇನು ಕೊರತೆ ಇಲ್ಲ, ಊಟಕ್ಕೇನು ಕೊರತೆ ಇಲ್ಲ, ಬಟ್ಟೆ ಬರಿಗೇನು ಕೊರತೆ ಇಲ್ಲ. ಆ ರಾಜ ರಾಣಿಯರಿಗಿದ್ದದ್ದೊಂದೇ ಕೊರತೆ. ಏನಪ್ಪಾ ಅಂದ್ರೆ ಮಕ್ಕಳಿರದ ಚಿಂತೆ.
ನೋಡಿ ನೋಡಿ, ಈ ಮನೆಯಲ್ಲಿ ಎಷ್ಟು ಲಕ್ಷ ಹಣವಿದ್ರೇನು, ಎಷ್ಟು ಬಂಗಾರ ಇದ್ರೇನೋವ, ಮನೆಯಲ್ಲಿ ಒಂದು ಕೂಸು ಆ ಓಡಾಡ್ಕೊಂಡು ಅಮ್ಮ ಅಪ್ಪ ಅಂದೆ ಹೋದ್ರೆ ಆ ಮನೆಗೆ ಎಷ್ಟು ಲಕ್ಷಣ ಇದೆಯವ್ವ. ಅದಕ್ಕೆ ಒಬ್ಬ ಶರಣರೊಬ್ರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ತಾರೆಗಳು ಗಗನದಲ್ಲಿ ಅನಂತ ಮಿರ್ದುಡು, ಚಂದ್ರಮನಿಲ್ಲದೆಡೆ ಶೋಭಿಸದು, ಸೆಲೆ ಬತ್ತಿದ ಸರೋವರಕ್ಕೆ ನವಜಲಗಳೊದಗಿದಡು, ಕಾಸಾರಮಿಲ್ಲದೆಡೆ ಶೋಭಿಸದು. ಸಿರಿಯಿರ್ದು ಆರವಂಶಕ್ಕೆ ಕುವರರಿಲ್ಲದೊಡೆ, ಸಿರಿಯಿರ್ದು ಆರವಂಶಕ್ಕೆ ಕುವರರಿಲ್ಲದೊಡೆ ಮೆರೆಯದೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ನೋಡಿ ನೋಡಿ ನೋಡಿ, ತಾರೆಗಳು ಗಗನದಲ್ಲಿ ಅನಂತ ಮಿರ್ದಡುಂ ಚಂದ್ರಮನಿಲ್ಲದೆಡೆ ಶೋಭಿಸದು. ಆಹಾ, ಎಂಥ ಪವಿತ್ರವಾದ ವಾಕ್ಯ. ಆಕಾಶದಲ್ಲಿ ಎಷ್ಟೇ ನಕ್ಷತ್ರಗಳಿರ್ಲಿ, ಒಬ್ಬ ರಾತ್ರಿ ವೇಳೆ ಚಂದ್ರ ಬರ್ಲಿಲ್ಲ ಅಂದ್ರೆ ಆಕಾಶಕ್ಕೆ ಎಲ್ಲವ ಬೆಲೆ ಇದೆ ಅಲ್ವಾ? ಚಂದ್ರನಿಲ್ಲದ ಬಾನನ್ನ ನಾವು ಊಹೆ ಮಾಡಿಕೊಳ್ಳೋದು ಕಷ್ಟ. ನೋಡಿ, ಸಮುದ್ರದಲ್ಲಿ ಎಷ್ಟೇ ಜಲಚರಗಳಿದ್ರು ಕೂಡ ಆ ಆ ಚಂದ್ರಮನ ಬೆಳಕು ಆ ಸಮುದ್ರಕ್ಕೆ ಬೀಳಲಿಲ್ಲ ಅಂದ್ರೆ ಸಮುದ್ರ ಕುಣಿಯೋದೇ ಇಲ್ವಂತೆ ನೋಡಿ. ರಾತ್ರಿ ವೇಳೆ ತಂಪಾದ ವಾತಾವರಣದಲ್ಲಿ ಸಮುದ್ರ ನಲಿಯುತ್ತಂತೆ. ಹಾಗೆ ಎಷ್ಟೇ ಆಸ್ತಿ ಅಂತಸ್ತು ಐಶ್ವರ್ಯವಿದ್ರು ಕೂಡ ಒಂದು ಮಗು ಇಲ್ಲ ಅಂದ್ರೆ ಆ ಮನೆಗೆ ಅಷ್ಟು ಶೋಭೆ ಅಲ್ಲ ಕಣ್ರವ್ವ. ರಾಜ ರಾಣಿಯರಿಗಿಬ್ಬರಿಗೂ ಚಿಂತೆ. ಏನು ಚಿಂತೆ? ಮಕ್ಕಳಿರದ ಚಿಂತೆ. ನೋಡಿ ನೋಡಿ, ಕೆಲವು ಜನ ಈ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಎಷ್ಟೋ ಸೊಸೆದಿರನ್ನ ಹೀಯಾಳಿಸ್ತಾರೆ. ಈ ಕತೆಗೆ ಸ್ವಲ್ಪ ಬೇರೆ ರೀತಿ ಹೇಳೋದಾದ್ರೆ ನೋಡಿ, ಅತ್ತೆ ಸೊಸೆ ಜಗಳ ಹೆಂಗಿರ್ತವೆ ಅಂದ್ರೆ, ಒಬ್ಬ ಇವತ್ತು ನಾನು ಹೇಳದ್ನಲ್ಲ, ಒಂಟಿ ಕೊಪ್ಪಲಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದೆ, ಮಳೆ ಏನಿತ್ತಿತ್ತು. ನಮ್ಮ ಓನಂಗೆ ಒಬ್ಳು ಸೀರೆ ಉಟ್ಕೊಂಡು, ರೇಷ್ಮೆ ಸೀರೆ ಉಟ್ಕೊಂಡು ಬಂದ್ಲು ಒಬ್ಳು ಅಜ್ಜಿ, ನಮ್ಮ ತಾಯಿ ಅಂತಳು. ಅವಳ ಜೊತೆಲಿ ಒಬ್ಳು ಹಿಂಗೆ ಲಕ್ಷಣವಾಗಿರುವ ಒಂದು ಹುಡುಗಿ ಚುಡಿದಾರ ಹಾಕೊಂಡು ಆ ಅಜ್ಜಿನ ಕರ್ಕೊಂಬಂದು, ಅಜ್ಜಿ ಏನ್ ಮಾಡಿದ್ಲು, ಕುರ್ಚಿ ಮೇಲೆ ಕೂತ್ಕೊತಾ ಇದ್ಲು. ಕುರ್ಚಿ ಎಲ್ಲ ತ್ಯಾವ ಆಗ್ಬಿಟ್ಟಿದ್ವಲ್ಲ, ಏನ್ ಮಾಡಿದ್ಲಿ ಪಕ್ಕದಲ್ಲಿ ಹುಡುಗಿ ಅವಳು ವೇಲ್ ತೆಗೆದು ಆ ಕುರ್ಚಿ ಒರೆಸ್ಬಿಟ್ಟು ಅವ ಅಮ್ಮನ್ ಕೂರ್ಸಿದ್ಲು. ನಾನು ಕತೆ ನಿಲ್ಲಿಸ್ಬಿಟ್ಟು ಕೇಳಿದೆ, ಅವ್ವ ಯಾರು ನಿನ್ ಮಗಳೇನಾಗಬೇಕವ್ವ ಅಂದೆ. ಅದಕ್ಕ ಅಜ್ಜಿ ಅಂದ್ಲು, ಇಲ್ಲ ಕಂದಾಸಪ್ಪ ನನ್ ಸೊಸೆ ಅಂತ ಅಂದ್ಲು. ಆಹಾ, ಈ ಕಲಿಯುಗದಲ್ಲಿ ಇಂಥ ಸೊಸೆ ಪಡೆದಿದ್ಯಲ್ಲವ ನೀನು, ಹಾ ಅವ್ವ ಇಂಥ ಸೊಸೆ ಪಡೆದಿದ್ಯಲ್ಲವ ನೀನು, ಈ ಯಾವ ದೇವ್ರಿಗೆ ಎಷ್ಟು ಹೂವು ಹಾಕಿದ್ದೋ ತಾಯಿ, ಇಂಥ ಸೊಸೆ ಸಿಕ್ಕವಳಲ್ಲ ನಿನಗೆ. ಅದಕ್ಕೆ ಅವಮ್ಮ ಏನನ್ಬೇಕು, ದಾಸಪ್ಪ ಬಾಯಿ ಮುಚ್ಕ ಕತೆ ಮಾಡ್ಬಿಟ್ಟು ದುಡ್ಡು ಇಸ್ಕೋಗು ಸುಮ್ನೆ, ಅವಳೇನ್ ನನ್ ಮೇಲೆ ಪ್ರೀತಿ ಗುರ್ಸಿದ್ದಾಳ, ಅವಳು ಸೀರೆ ಕುರ್ಚಿಯ ಇನ್ಯಾತ್ಕಮ್ಮ ಅಂದೆ, ಮರ್ತ್ಕಂದ ಅವಳು ಸೀರೆ ಉಟ್ಕೊಂಡ್ ಬಂದ್ಬಿಟ್ಟಿನಿ, ಅದಕ್ಕೆ ಒರ್ಸ್ಬಿಟ್ಕೊಂಡ್ರು ಸೊಳಕನಪ್ಪ ಕೊಳೆ ಆಯ್ತದೆ ಅಂತ ಅಂದು. ನೋಡಿ, ಅದಕ್ಕೆ ಲಿಗ್ವಾಗಿ ಕೇಳಿಸ್ಕೋಬೇಕು, ಅತ್ತಾಗಿತ್ತಾಗ ನೋಡಬಾರ್ದು. ಹುಲಿ ಬಂದದೆ ಇಲ್ಲಿ, ಹುಲಿಗೆ ಇನ್ನು ಸಿವತ್ತು ಹೋದ್ರೆ ಎಲ್ಲ ಇಳ್ದೋದ್ಮೇಲೆ ನಾ ಎಲ್ಲಿಗೆ ಬಂದಿನಿ ಅಂತ ಅವನಿಗೆ ಗೊತ್ತಾಗೋಲ್ದು. ಕರ್ಕೋದ್ರ ಹೋಗ್ಲಿ ಸುಮ್ನಿರಪ್ಪ, ಅವ್ರಿದ್ರೆ ಎಷ್ಟು ಹೋದ್ರೆ ಎಷ್ಟು, ಅವ್ರಿಗೆ ಏನ್ ಮಾಡ್ತಾ ಇದ್ದೀವಿ ಇಲ್ಲಿ, ಒಳ್ಳೆ ಕತೆ ಯಾವ್ದು ಅಂತ ಕೇಳಿಸ್ಕೊಳ್ಳೋದಿಲ್ಲ. ಆದ್ರೆ ಇಲ್ಲಿ ಆ ರಾಮಲಿಂಗೇಶ ಮಹಾರಾಜ ತನ್ನ ಹೆಂಡತಿ ಶೀಲವತಿಗೆ ಹೇಳ್ತಾ ಇದ್ದಾನೆ, ದೇವಿ ಎಷ್ಟು ಐಶ್ವರ್ಯವಿದ್ರೇನು, ಎಷ್ಟು ಚಿನ್ನ ವಜ್ರ ವೈಡೂರ್ಯ ಎಲ್ಲವೂ ಇದ್ರೇನು ತಾಯಿ, ಮಕ್ಕಳಿರದ ಮೇಲೆ ಎಂದಾಗ ಆ ಮಂತ್ರಿಗೆ ರಾಜ್ಯಭಾರವನ್ನು ವಹಿಸಿಕೊಟ್ಟಿದ್ದಾರೆ. ಯಾವ ರಾಜ್ಯಭಾರ? ಮಧುರಾ ನಗರದ ರಾಜ್ಯಭಾರವನ್ನು ವಹಿಸಿಕೊಟ್ಟಿದ್ದಾರೆ. ಗಂಡ ಹೆಂಡತಿಯರು ತೀರ್ಥಯಾತ್ರೆ ಮಾಡ್ಲಿಕ್ಕಾಗಿ, ಹಲವಾರು ಋಷಿ ಪುರುಷರ ಸಂದರ್ಶನವನ್ನ ಮಾಡ್ಲಿಕ್ಕಾಗಿ, ಹಲವಾರು ನದಿಗಳ ಪುಣ್ಯ ತೀರ್ಥದ ಸ್ನಾನವನ್ನ ಮಾಡ್ಲಿಕ್ಕಾಗಿ ಸುತ್ತಾಡಿ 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 ಕೊನೆಗೊಂದು ದಿನ ಚಿದಂಬರ ಕ್ಷೇತ್ರಕ್ಕೆ ಬಂದಿದ್ದಾರೆ. ನೋಡಿ, ಚಿದಂಬರ ಕ್ಷೇತ್ರ ಪರಮಾತ್ಮನೇ ಮೈದಳವಿ ನಿಂತಿರ್ತಕ್ಕಂಥ ಮಹಾನುಭಾವನ ಕ್ಷೇತ್ರದಲ್ಲಿ ಬಂದು ನಿಂತಿದ್ದಾರೆ. ನಿಂತಿದ್ದಾಗ ಆ ರಾಮಲಿಂಗೇಶ ಮಹಾರಾಜ ಪರಮಾತ್ಮನ ಆ ವಿಗ್ರಹವನ್ನು ನೋಡ್ತಾ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡುವಾಗ ಈ ತಾಯಿ ಶೀಲವತಿ ರಾಣಿ ತನ್ನ ತಲೆ ಕೂದಲಿನಿಂದ ಮೆಟ್ಟಿಲುಗಳ ಕಸವನ್ನು ಗುಡಿಸ್ತಾ ಇದ್ದಾಳಂತೆ. ನೋಡಿ, ಯಾರಾದ್ರೂ ಮಾಡ್ತಾರೆ ಇವತ್ತು ಆ ಕೆಲಸವ? ಮೊದ್ಲೆಲ್ಲ ದೇವಸ್ಥಾನದಲ್ಲಿ ಏನಾದ್ರೂ ಹರಕೆ ಹೊತ್ಕೊಂಡ್ರೆ ಮೊದ್ಲು ಏನೋ ಇಸ್ಕೊಂತಿದ್ರು, ಅಪ್ಪ ನೀನ್ ದೇವಸ್ಥಾನದ ಜಗಲಿ ರಜಾ ಹೊಡಿತೀನಿ ಕಣಪ್ಪ ಅಂತ ವಹಿಸ್ಕೊತಿದ್ರು. ಈಗ ಯಾರಾದ್ರೂ ಹಂಗ್ ಮಾಡಾರ? ಹ್ಮ್ ದೇವಸ್ಥಾನಕ್ಕೆ ಹೋಗಿ ಅಷ್ಟು ದೂರದಲ್ಲೇ ದೇವ್ರಿಗೊಂದು ಮುತ್ತು ಕೊಟ್ಬಿಡ್ದು ಹ್ಮ್ ಅಂತ ದೇವ್ರು ಪುರುಷತ್ತಾಗಿದ್ರೆ ಹಿಡ್ಕೋಬಹುದು, ಇಲ್ಲಾರು ಬಿಟ್ಬಿಡ್ಬೋದು ಅವನು. ಭಗವಂತನನ್ನು ಧ್ಯಾನ ಮಾಡುದು ಈ ರೀತಿಯಾಗಿ. ಇಲ್ಲಿ ಶೀಲವತಿ ರಾಣಿ ತನ್ನ ತಲೆಗೂದಲಿನಿಂದ ಆ ದೇವಸ್ಥಾನದ ಮೆಟ್ಟಿಲುಗಳ ಕಸವನ್ನು ಗುಡಿಸ್ತಾ ಇದ್ದಾಳಂತೆ. ನೋಡಿ, ರಾಮಲಿಂಗೇಶ ಮಹಾರಾಜರು ಹೇಳ್ತಾ ಇದ್ದಾರೆ, ಅಮ್ಮ ಶೀಲವತಿ ರಾಣಿ, ಏನಮ್ಮ ಈ ವಿಚಿತ್ರದ ಕಾಯಕ, ಅಮ್ಮ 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 ಶೀಲವತಿ ರಾಣಿ, ಏನವ್ವ ನಿನ್ನ ಈ ವಿಚಿತ್ರವಾದ ಕಾಯಕ ಅಂದಾಗ ಆ ಶೀಲವತಿ ರಾಣಿ ಹೇಳ್ತಾ ಇದ್ದಾಳೆ, ಸ್ವಾಮಿ, ಸಾವಿರಾರು ಜನರು ತಿರುಗಾಡಿದಂತ ಪುಣ್ಯದ ಜಾಗ ಇದು. ಅವರ ಪಾದದ ಧೂಳು ನನ್ನ ತಲೆಗೂದಲನ್ನು ಸೋಕಿ ನನ್ನ ಜನ್ಮ ಪಾವನವಾದರೆ ಸಾಕು, ನನ್ನ ಉದರದಲ್ಲಿ ಒಂದು ಕಂದ ಜನಿಸಿದರೆ ಸಾಕು ಅನ್ನುವಂತ ಆಸೆ. ನೋಡಿ, ಹೆಣ್ಣು ಮಕ್ಕಳಿಗೆ ಬಂಜೇನು ಅಕ್ಷರ ಬಂದ್ರೆ ಅವ್ರು ಸಹಿಸ್ಕೊಳಕ್ ಆಗೋದಿಲ್ಲ. ಅದು ಅವಳು ಏನಾದ್ರೂ ಸಹಿಸ್ಕೋಬಹುದು, ಅಕ್ಕಪಕ್ಕದ ಮನೆಯವ್ರು ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಏನು ಇಲ್ಲದೆ ನಿಂತವಳೆ ನೋಡು, ಏನು ಇಲ್ಲದೆ ನಿಂತವಳು ನೋಡು, ಏನು ಇಲ್ಲದೆ ನಿಂತವಳು ನೋಡು. ಅದೆಲ್ಲ ಪರಮಾತ್ಮನ ಲಿಖಿತ. ಮಕ್ಕಳು ಆಗಬೇಕು ಆಗದೇ ಇರಬಾರ್ದು ಅನ್ನೋದಕ್ಕೇನು ಹೆಣ್ಣು ಗಂಡು ಬರ್ದಿಡಕ್ಕಾಗುತ್ತೆ? ಭಗವಂತನ ಲೀಲೆ. ಆ ಲೀಲೆಯಲ್ಲಿ ಇವರಿಬ್ರು ಕಾಲವನ್ನು ಕಳೀತಾ ಸ್ವಲ್ಪ ದಿನ ಹಾಗೆ ಚಿದಂಬರ ಕ್ಷೇತ್ರದಲ್ಲಿ ಆ ಪೂಜಾ ಕೈಕರ್ಯದಲ್ಲಿ ಮಲಗಿರುವಾಗ ಕೈಲಾಸ ಪರ್ವತ ಪರಮೇಶ್ವರ ಪಾರ್ವತಿ ಆ ಕೈಲಾಸದಲ್ಲಿ ಅಸನ್ಮುಖಿಗಳಾಗಿ ಕುಳಿತಿದ್ದಾರೆ. ಲಕ್ಷ್ಮೀ ರಮಣ ಗೋವಿಂದ, ಪರಮೇಶ್ವರನ ಪಾದಕ್ಕೆ ಗೋವಿಂದ, ಜಯಾಗರ ನಮ ಪಾರ್ವತಿ ಪದ ಹರಾರ. ನೋಡಿ, ಆ ಪಾರ್ವತಿ ಪರಮೇಶ್ವರರು ಕುಳಿತಿರುವಾಗ ಆ ಪಾರ್ವತಿ ಕೇಳ್ತಾ ಇದ್ದಾಳೆ, ಸ್ವಾಮಿ ನೋಡಿ, ಆ ಭೂಲೋಕದ ಆ ಚಿದಂಬರ ಕ್ಷೇತ್ರದ ಜಾಗದಲ್ಲಿ ಆ ರಾಜ ರಾಣಿಯರು ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರಗ್ತಾ ಇದ್ದಾರಲ್ಲಪ್ಪ, ಏನಾದ್ರೂ ಮಾಡಿ ಅವರಿಗೆ ಮಕ್ಕಳ ಫಲವನ್ನ ನೀಡಬೇಕು ನೀನು. ಆಗ ಆ ಪರಮೇಶ್ವರ ಹೇಳ್ತಿದ್ದಾನೆ, ತಥಾಸ್ತು ಸ್ವಾಮಿ, ನೀವೇ ಮಕ್ಕಳ ಫಲವನ್ನು ಅವರಿಗೆ ನೀಡಿದ ಮೇಲೆ ಇನ್ನು ಹೆಣ್ಣಾಗಿ ನಾನು ಆದಿಶಕ್ತಿಯಾಗಿ ನಾನೊಂದು ವರವನ್ನು ನೀಡುತ್ತೇನೆ. ನಾನು ನೀವು ಗಂಡು ಮಗುವನ್ನ ಕೊಟ್ರೆ ನಾನು ಹೆಣ್ಣು ಮಗುವಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದೇನೆ. ತಥಾಸ್ತು. ಅದಕ್ಕೆ ಪೂಜೆ ಭಗವಂತನಿಗೆ ಇಚ್ಛೆ ಆಗಬೇಕು, ಮನಮಂದಿಗೆಲ್ಲ ನೋಡೋರ್ಗೆಲ್ಲ ಇಚ್ಛೆ ಆಗೋದು. ಹೆಚ್ಚಾಗಿ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಕರ್ಪೂರ ಹೆಚ್ಚಾಗಿ ತಗೋದ್ರೆ ದೇವ್ರು ಬೇಗ ಒಲಿತಾನೆ ಅಂತ ಅನ್ಕೊಳ್ಳೋದು ನಮ್ಮ ಭ್ರಮೆ. ಮನಸ್ಸು ಶುದ್ಧವಾಗಿರ್ಬೇಕು, ಮನಸ್ಸು ಶುದ್ಧವಾಗಿರ್ಬೇಕು. ನೋಡಿ, ದೇವಸ್ಥಾನದ ಮುಂದ್ಗಡೆ ನಿಂತ್ಕೊಂಡು ಕೌಶಿ, ದೇವಸ್ಥಾನದ ಮುಂದ್ಗಡೆ ನಿಂತ್ಕತ್ತೀವಿ, ಹೋಗಿ ವಿಗ್ರಹಕ್ಕೆ ಕೈ ಮುಗಿತಾ ಇರ್ತೀವಿ, ಹಣ್ಣು ಕಾಯಿ ಕರ್ಪೂರ ಪೂಜಾರ ಕೈಲಿ ಕೊಟ್ಬಿಟ್ಟು ಯೋಚನೆ ಮಾಡೋದೇನು, ಪರಮಾತ್ಮ ನೀನು ಒಳ್ಳೇದ್ನಾರ ಮಾಡು ಕೆಟ್ಟದ್ನಾರ ಮಾಡು. ದೇವ್ರ ತಾವ್ ಕೇಳ್ಕೊತಾ ಇರೋದು ಏನಂತ, ನೀನ್ ಒಳ್ಳೇದ್ನಾರ ಮಾಡು ಕೆಟ್ಟದ್ನಾರ ಮಾಡು, ಹೊರಗಡೆ ಏಳ್ನೂರು ರೂಪಾಯಿ ಚಪ್ಪಲಿ ಬಿಟ್ಟಿನಿ ಜೋಪಾನ ನೋಡ್ಕೊತಂದೆ ಅಂತ.
ನೋಡಿ, ದೇವರ ವಿಗ್ರಹ ನೋಡ್ಕೊಂಡು ಚಪ್ಪಲಿ ಮನಸ್ಸಲ್ಲಿ ಇಟ್ಕೊಳ್ಳುವಂಥದ್ದು ಇದಾಗಬಾರದಿದು. ಮನಸ್ಸು ಆ ಏಕಾಗ್ರತೆಯಿಂದ ಅವನ ಸ್ವಾಮಿಯ ಮೂರ್ತಿಯನ್ನು ನೋಡುವಾಗ ಮನಸ್ಸು ಚಂಚಲವಾಗಬಾರದು, ಕೆಟ್ಟ ಆಲೋಚನೆ ಬರಬಾರದು. ಇಲ್ಲಿ ಆ ರಾಜ ರಾಣಿಯರಿಬ್ಬರು ಪರಮಾತ್ಮನ ಆಶೀರ್ವಾದಕ್ಕೆ ಒಳಗಾಗ್ತಾ ಇದ್ದಾರೆ. ಒಂದು ದಿನ ಬೆಳಗಿನ ಜಾವ ಸುಸ್ವಪ್ನ ಅಂತ ಹೇಳ್ತಾರಲ್ಲ, ಆ ಸುಸ್ವಪ್ನದಲ್ಲಿ ಪಾರ್ವತಿ ಪರಮೇಶ್ವರ ಕನಸಿನಲ್ಲಿ ಬಂದಿದ್ದಾರೆ, ದಿಗ್ಗನ ಪ್ರತ್ಯಕ್ಷನಾಗಿದ್ದಾರೆ. ರಾಮಲಿಂಗೇಶ ಮಹಾರಾಜ, ಯಾವ ಕಾರಣಕ್ಕಾಗಿ ನೀನು ಇಲ್ಲಿ ಇಷ್ಟೊಂದು ಯೋಚನೆಯನ್ನ ಮಾಡ್ತಾ ಇದ್ದೀಯೋ ಆ ಕಾರಣವನ್ನ ಬಿಡು, ನಿನಗೆ ಎಲ್ಲಾ ಸೌಭಾಗ್ಯಗಳು ನಿನಗೆ ಪ್ರಾಪ್ತವಾಗ್ತದೆ ನನ್ನ ಅನುಗ್ರಹದಿಂದ. ಮೇಷ್ಟ್ರೆ ಮೇಷ್ಟ್ರೆ ನನ್ನ ಅನುಗ್ರಹದಿಂದ ಗಂಡು ಮಗುವನ್ನ ಕೊಡ್ತಾ ಇದ್ದೇನೆ. ಪಾರ್ವತಿ ಹೇಳ್ತಾ ಇದ್ದಾಳೆ, ನನ್ನ ಅನುಗ್ರಹದಿಂದ ಹೆಣ್ಣು ಮಗುವನ್ನ ಕೊಡ್ತಾ ಇದ್ದೇನೆ. ಆ ಹೆಣ್ಣು ಮಗು ನೋಡಕ್ಕೆ ಒಳ್ಳೆ ಕುಂಬ ಕುಂಬಳಿ ಹಂಗಿರ್ಬೇಕು ಅಂತ ಬುದ್ಧಾದ ಹೆಣ್ಣು ಮಗುವನ್ನ ವರವನ್ನ ಕೊಡ್ತಾ ಇದ್ದೇನೆ ನಾನು ಎಂಬುದಾಗಿ ಹೇಳುವಾಗ ಆ ರಾಜ ರಾಣಿಯರಿಬ್ಬರಿಗೂ ಸಂತೋಷವಾಯ್ತಂತೆ ನೋಡಿ. ಆ ಕನಸಿನಲ್ಲಿ ಬಂದಂತ ಆ ಪಾರ್ವತಿ ಪರಮೇಶ್ವರರು ತಟ್ಟನೆ ಅದೃಶ್ಯರಾಗಿ ಹೋಗಿದ್ದಾರೆ. ರಾಮಲಿಂಗೇಶ ಮಹಾರಾಜನಿಗೆ ಎಲ್ಲಿಲ್ಲದ ಸಂತೋಷ. ದೇವಿ ಕಂಡೆನಾ ಕನಸೊಂದ, ಪಾರ್ವತಿ ಪರಮೇಶ್ವರರು ವರವ ನೀಡಿದ ಕನಸೊಂದ ಕಂಡೆ ದೇವಿ. ಪಾರ್ವತಿ ಪರಮೇಶ್ವರರು ಬಂದು ಕೈಲಾಸದಿಂದ ಕನಸಿನಲ್ಲಿ ಬಂದು ನಮಗೆ ಗಂಡು ಮಗುವನ್ನ ನೀಡ್ತೀನಿ, ಒಂದು ಹೆಣ್ಣು ಮಗುವನ್ನು ಕೂಡ ಕೊಡ್ತೇನೆ ಅಂತ ಹೇಳುವಾಗ ನಮಗೆ ಸಂತೋಷವಾಗಿದೆ ಎಂಬುದಾಗಿ ಹೇಳಿ ಅವರು ಮತ್ತೆ ಹಿಂತಿರುಗಿ ಬಂದಿದ್ದಾರೆ. ಎಲ್ಲಿಗೆ ಹಿಂತಿರುಗಿ ಬಂದಿದ್ದಾರೆ? ಮಧುರಾ ನಗರಿಗೆ. ಸ್ವಲ್ಪ ದಿನಗಳು ಕಳೆದಿದೆ. ದಿನ ಒಂದು ಎರಡು ಮೂರು ನಾಲ್ಕು ತರದಲ್ಲಿ ಕಳೆಯಿತಾಗ ಮಾಸ, ಮಾಸ ಒಂದೆರಡು ಮಾಸ ಒಂದೆರಡು ಕಳೆಯಿತಾಗ ಮಾಸ. ನಾರಾಯಣ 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 ವೇದ ಪಾರಾಯಣ. ಪರಮೇಶ್ವರನ ಅನುಗ್ರಹದಿಂದ ಆ ಶೀಲವತಿ ರಾಣಿ ಒಂಬತ್ತು ತಿಂಗಳ ಗರ್ಭವತಿಯಾಗಿದ್ದಾಳೆ. ಎಲ್ಲಿಲ್ಲದ ಆನಂದ. ತಾಯಿಗೆ ಗರ್ಭಿಣಿ ಆದ್ರೆ ಎಂಥ ಆನಂದ ಸಿಗುತ್ತೆ ಅಂದ್ರೆ, ಆ ಗರ್ಭವತಿಯಾದ ಒಂಬತ್ತು ತಿಂಗಳಿನಲ್ಲಿ ಒಂದು ಗಂಡು ಮಗುವಿಗೆ ಜನನವನ್ನು ಕೊಟ್ಟಿದ್ದಾಳೆ. ಆ ಗಂಡು ಮಗು ಯಾವ ರೀತಿಯಾಗಿದೆ ಅಂದ್ರೆ ಸೂರ್ಯ ಚಂದ್ರರೇ ನಾಚುವಷ್ಟು ಮುದ್ದಾಗಿ ಹೊಳಿತಾ ಇದ್ದಾನೆ. ಅವರ ಕುಲಗುರುಗಳು ಅದಕ್ಕಾಗಿ ಅವನಿಗೆ ನಳರಾಜ ನಳರಾಜ ಎಂಬುದಾಗಿ ಹೆಸರನ್ನು ಇಟ್ಟಿದ್ದಾರಂತೆ ನೋಡಿ. ಆ ರಾಜರಾಣಿಯರು ಆ ಗಂಡು ಮಗುವನ್ನ ಎತ್ಕೊಂಡು ಸಂತೋಷವಾಗಿ ಕಾಲವನ್ನ ಕಳೆಯುವಾಗ ಇನ್ನು ಸ್ವಲ್ಪ ಸಮಯ ಕಳೆದಿದೆ, ಮತ್ತೆ ಶೀಲವತಿ ರಾಣಿ ಗರ್ಭವತಿಯಾಗಿದ್ದಾಳೆ. ಯಾತ ಕೇಳಿ, ಇಲ್ಲಿ ಪರಮೇಶ್ವರನ ವರ ಅನುಗ್ರಹವಾಯಿತು, ಇನ್ನು ಪಾರ್ವತಿ ವರ ಬೇಕಲ್ಲ. ಅದಕ್ಕಾಗಿ ಆ ತಾಯಿ ಒಂಬತ್ತು ತಿಂಗಳ ಗರ್ಭವತಿ ಪ್ರಸವ ವೇದನೆಯನ್ನ ಅನುಭವಿಸಿ ಆ ಗರ್ಭಧಾರಣೆಯಾದಂತ ಸಂದರ್ಭದಲ್ಲಿ ಒಂದು ಹೆಣ್ಣು ಮಗುವಿಗೆ ಜನನವನ್ನ ನೀಡಿದ್ದಾಳೆ. ಅವಳೇ ಇವತ್ತಿನ ಕಥಾನಾಯಕಿ ನಲ್ಲ ತಂಗಾದೇವಿ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಅಂದೇ ಇರೋರ್ಗೆಲ್ಲ ಗೋವಿಂದ, ಅದಕ್ಕೂ ಗೋವಿಂದ ಅಂತವ್ರು ನೋಡಿ. ಅವಾಗ ಅವಾಗ ನೋಡಿ ಕತೆ ಚೆನ್ನಾಗಿ ಕೇಳಿಸ್ತಾ ಇದೆಯವಾ? ಅರ್ಥ ಆಗ್ತಾ ಇದೆಯಾ? ಕಥೆನ ಅರ್ಥವನ್ನ ಕೇಳಿಸ್ಕೊಂಡ್ರೆ ಮಾತ್ರ ಹರಿಕತೆ ಕೇಳ್ದಾಟ. ದುಡ್ಡು ಕೊಟ್ಟಿಲ್ವಾ ಬಡ್ಡಿ ಮಗನಿಗೆ, ಹರಿಕತೆ ದಾಸನ್ಗೆ? ಸುಮ್ನೆ ಹೇಳ್ಬಿಟ್ಟು ಅಲ್ಲಿ ಮಾತಾಡ್ರ ಮೀ ನಮ್ ಪಾಡಗ್ ನಾವು. ಹೆಂಗ್ಸ್ರು ಮೊದ್ಲಿನಂಗ್ ಸೈಲೆಂಟ್ ಆಗಿ ಕೂತ್ಕೋದಿಲ್ಲ ಈಗ. ಅಯ್ಯಯ್ಯೋ, ಈ ಒಂತಕ್ ಸೇರ್ಕೊಬಿಟ್ರೆ ಹೆಂಗ್ಸ್ರು ಆಗಿನ ಕಾಲದಲ್ಲಿ ಹೆಂಗ್ ಮಾತಾಡ್ಕತಿದ್ರು, ಈ ಕುಂಬಳಕ್ಕ ಚಂದ್ರಕ್ಕ ಎಲ್ಲ ಸೇರ್ಕೊಂಡು ಹೆಂಗ್ ಮಾತಾಡ್ಕತಿದ್ರು. ತಾಯಿ ಮಗಳು ಬೆಳೆದವಳೆ, ಚಿನ್ನ ಮಾಡ್ಸಿದರಿಯಾ, ಗಂಡ್ ನೋಡಿದ್ದರಿಯಾ, ನಿನ್ ಗಂಡ ಕೆಳಗಲ್ ಮನೆ ಚಾರ್ಕ್ ಹೋಯ್ತಿದ್ನಲ್ಲ ಬಿಟ್ಬಿಟ್ಟಿದ್ದಾನ, ಅವಾಗ ಹಂಗ್ ಮಾತಾಡ್ಕತಿದ್ರು. ಆಗ ಈಗ ಹೆಂಗ್ ಮಾತಾಡ್ಕತ್ರೆ ಒಂದೂವರೆ ವರ್ಷದಿಂದ ಈಚೆಗೆ, ಮಗ ನಿನ್ಗ ಹಾಕಿದ್ದಾರ, ತಾಯಿ ನಿನ್ಗ ಹಾಕಿದ್ದಾರ, ಆ ಸುಶೀಲನ್ಗ ಹಾಕೋರ್ ಬಾಯಿಗೆ ಮಣ್ಣು ಹಾಕೋರ್ ನನ್ಗ ಹಾಕಿಲ್ಲ. ಏನ ಅಂದ್ರೆ ಎರಡ್ ಸಾವಿರ ರೂಪಾಯಿನೂ ಅಕ್ಕಿ ದುಡ್ಡುವೆ. ಹೆಂಗ್ಸ್ರಿಗೆಲ್ಲ ಇವತ್ತು ಶಕ್ತಿ ಬಂದೋಗದೆ, ಗಂಡಸರಿಗೆಲ್ಲ ನಿಶಕ್ತಿ ಆಗೋಗದೆ. ಈಗ ಹೆಂಗ್ಸ್ರಿಗೆ ಏನಪ್ಪ ಶಕ್ತಿ ಅಂದ್ರೆ ಆಧಾರ್ ಕಾರ್ಡೇ ಶಕ್ತಿ. ಗಂಡನ್ ಬಿಟ್ರು ಬಿಟ್ಟರು ಇವಾಗ ಆಧಾರ್ ಕಾರ್ಡ್ ಮಾತ್ರ ಬಿಡುದಿಲ್ಲ. ಕತ್ತಿಗೆ ನ್ಯಾತ ಹಾಕೊಂಡು ಫೋನ್ ನಿಂಚರ್ ಮಡಿಕೊಬಿಟ್ರೆ ಆಧಾರ್ ಕಾರ್ಡ ಒಂದ್ ವಾಣ್ಗೆಟ್ ಬ್ಯಾಗ್ಗೆ ಒಂದ್ ಲೀಟರ್ ನೀರ್ ಹಾಕೊಂಡ್ ಹೊರಟು ಬಿಟ್ಟ ಅಂದ್ರೆ ಗಂಡನ್ ವ್ಯಾನಿಟಿ ಬ್ಯಾಗ್ ಅದು, ನಾನ್ ವಾನ್ಗೆಟ್ ಬ್ಯಾಗ್ ಅನ್ಕೊಂಡೆ ನೋಡಿ ಇಲ್ಲಿ ಹಿಡ್ಕೊಂಡ್ ಬಂದವ್ರಣ್ಣ.
ಗಂಡನ್ಗೆ ಇಟ್ಟು ಇಲ್ಲ, ಸೊಪ್ಪು ಇಲ್ಲ, ಇನ್ನೇನು ಇಲ್ಲ. ಇವ್ರು ದೇವಸ್ಥಾನ ಸುತ್ಕೊಂಡ್ ನಿಂತಿರೋದು. ಯಾವ ಬಸ್ಸಲ್ಲಿ ನೋಡು ಇವ್ರಿಯೇ, ದೇವಸ್ಥಾನದಲ್ಲಿ ನೋಡು ಇವ್ರಿಯೇ, ಯಾವ ಬ್ಯಾಂಕಲ್ಲಿ ನೋಡು ಇವ್ರಿಯೇ, ಎಲ್ಲಾದ್ರಲ್ಲೂ ಇವ್ರಿಯೇ. ಮೊದ್ಲು ಗಂಡ ಹೆಂಗಸ್ರಿಗೆ ಮಾತ್ರ ಮುಂದ್ಗಡೆ ಮೂರ್ ಸೀಟ್ ಬಿಡ್ತಿದ್ರು. ಎಲ್ಲೇ ಬಸ್ಸಲ್ಲಿ ಇಡೀ ಪೂರ್ತಿ ಬಸ್ ಎಲ್ಲ ಅವ್ರದ್ದೇ. ಈಗ ಗಂಡಸರು ಹೋದ್ರೆ ನ್ಯಾತಕ ಹೋಗ್ಬೇಕಷ್ಟೇ ಅವ್ರು. ಜಗಳ ಸ್ತ್ರೀ ಶಕ್ತಿ ಬಂದದ ಕರೆ ನಮ್ಗೆ. ನನಗೆ ಅಂದ್ರೆ ಗಂಡಸರು ನಿನಗೆ ನಿಶಕ್ತಿ ಆಗದೆ ಕುತ್ಕೋ ಸುಮ್ನೆ ಅಂತಾರ ಅವ್ರು, ಅಲ್ವಾ? ಆದ್ರೆ ಇಲ್ಲಿ ನೋಡಿ, ನಮ್ಮ ತಾಯಂದಿರೆಲ್ಲ ಸೇರಿ ಇವತ್ತು ನಗ್ನಗ್ತಾ ಇವತ್ತು ಅಂಕೇಗೌಡರನ್ನ ಸ್ವರ್ಗ ಸೇರಿಸ್ತಾ ಇದ್ರಲ್ಲ. ನಗುದೊಂದು ಪುಣ್ಯದ ಕೆಲಸ, ಸುಮ್ ಸುಮ್ನೆ ನಗುದಲ್ಲ. ನೋಡಿ, ಕಷ್ಟದ ಕತೆಲಿ ಮದ್ ಮಧ್ಯೆ ನಗುದೇನಕ್ಕೆ? ಕಷ್ಟ ಅಂತ ಅಂದ್ಬಿಟ್ಟು ಯಾರೋ ಹೇಳ್ತಾರೆ ಹರಿಕತೆ ಮಾಡೋಕ್ ಹೋದಾಗ, ದಾಸ್ರೆ ತೊಟ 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 ಅಂತ ಕಣ್ಣೀರ್ ಬಿದ್ದೋಗ್ಬಿಡ್ಬೇಕಂತ ದಾಸ್ರೆ ಅಂತಾರೆ. ತೊಟ ತೊಟ ಅಂತ ಕಣ್ಣೀರ್ ಬಿದ್ದೋಗ್ಬೇಕು ಅಂದ್ರೆ ಖಾರದ ಪುಡಿ ಕಣ್ಗೆರ್ಚ್ಗಳಿ, ಇಲ್ಲಾಂದ್ರೆ ಗುಂಡ್ ಕಲ್ ತಕ್ಕಂತ ಕೈ ಕೆಚ್ಗಳಿ. ನೋವಿಗೆ ಕಣ್ಣೀರೇ ಬರ್ತವೆ, ಇನ್ನು ಯಾವ್ಯಾವ ಜಾಗದಲ್ಲಿ ನೀರ್ ಬಂದವೋ ಅಲ್ವಾ? ತೊಟ ತೊಟ ಅಂತ ಕಣ್ಣೀರ್ ಬೀಳುದ್ ಬೇಡ, ಸಾಕು, ಹತ್ತಿರೋದು ಸಾಕು. ಈ ಜಗತ್ತಿನ ತುಂಬಾ ಹತ್ತಿದ್ದೀವಿ ನಾವು, ಜೀವನ ಪೂರ್ತಿ ಹತ್ತಿದ್ದೀವಿ. ಈಗ್ಲಾದ್ರೂ ನಗ್ನಗ್ತಾ ಅವ್ರನ್ನ ಸ್ವರ್ಗ ಸೇರಿಸುವಂತ ಪ್ರಯತ್ನ ಮಾಡ್ಬೇಕು. ರಾಜರಾಣಿಯರಿಬ್ರು ಇಲ್ಲಿ ಮಕ್ಕಳನ್ನ ಪ್ರೀತಿಯಿಂದ ಸಾಕ್ತಾ ಇದ್ದಾರಂತೆ ನೋಡಿ. ಆ ಮಕ್ಕಳು ಕೂಡ ತಂದೆ ತಾಯಿಯ ಸುಪರ್ದಿಯಲ್ಲಿ ಸುಖವಾಗಿ ಬೆಳೀತಾ ಇದ್ದಾಳೆ. ಯಾರು? ನಳಮಹಾರಾಜ ಹಾಗೂ ನಲ್ಲತಂಗಾದೇವಿ ಸುಖವಾಗಿ ಬೆಳೆದಿದ್ದಾರೆ. ದಿನವೊಂದು ಎರಡು ಮೂರ್ ನಾಲ್ಕು ತರದಲ್ಲಿ ಕಳೆಯಿತಾಗ ಮಾಸ, ಮಾಸ ಒಂದೆರಡು ಮಾಸ ಒಂದೆರಡು ಕಳೆಯಿತಾಗ ವರ್ಷ. ನಾರಾಯಣ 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 ವೇದ ಪಾರಾಯಣ. ಸ್ವಲ್ಪ ದಿನಗಳು ಕಳೆದಿದೆ. ಆ ನಲ್ಲತಂಗಾದೇವಿ ನಳಮಹಾರಾಜ ಆ ತಾಯಿ ತಂದೆಯರ ಆರೈಕೆಯಲ್ಲಿ ಸುಖವಾಗಿ ಬೆಳೀತಾ ಇದ್ದಾರಂತೆ ನೋಡಿ.